ಹಾಯ್, ಹಲೋ, ನಮಸ್ತೆ, welcome back to my channel. Paneer ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಅದರಿಂದ ಮಕ್ಕಳ ಬೆಳವಣಿಗೆಗೆ ಇರ್ಬೋದು, ಬೋನ್ಸ್ ಗಟ್ಟಿ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೆ. ಹಾಗೆ ಪನೀರ್ ಬಟರ್ ಮಸಾಲಾನಂತೂ ಕೂಡ ತೋರಿಸಿದ್ದೆ. ಇವತ್ತು ಪನೀರಿಂದ ತುಂಬ ರುಚಿಯಾಗಿರ್ತಕ್ಕಂಥ ರೆಸ್ಟೋರೆಂಟ್ ಸ್ಟೈಲಿಯ ಪನೀರ್ ಟಿಕ್ಕಾನ ಹೇಗೆ ಮಾಡೋದು ಮನೇಲಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮನೇಲಿ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳಿಂದ ರುಚಿಯಾಗಿ ನಮಗೆ ಯಾವಾಗೆಲ್ಲ ಬೇಕನ್ನಿಸುತ್ತೆ ಆವಾಗ ಮನೇಲೇ ಪನೀರ್ ಟಿಕ್ಕನ ಮಾಡ್ಕೋಬೋದು. ಸೊ ನಾವು ಪನೀರ್ನ ಮನೇಲೂ ಕೂಡ ರೆಡಿ ಮಾಡ್ಕೋಬೋದು. ಬೇಡ ಅಂದರೆ ಬೇಕ್ರಿಗಳಲ್ಲೂ ಕೂಡ ಸಿಗುತ್ತೆ, ನಂದಿನಿಯಲ್ಲೂ ಕೂಡ ಸಿಗುತ್ತೆ. ಸೊ ತೊಗೊಂಡು ಬಂದು ಮಾಡ್ಕೋಬಹುದು. ಮೊದಲಿಗೆ ನಾನು ಇಲ್ಲಿ ಒಂದು ಕ್ಯೂಬ್ಸ್ ಕಾಣಿಸ್ತಿದೆ ಅಲ್ವಾ, ಮೀಡಿಯಮ್ ಸೈಜು, ಈ ಥರ ಒಂದು ಕ್ಯೂಬ್ಸ್ನ ನಂದಿನಿಯಲ್ಲೇ ತೊಗೊಂಬಂದಿರ್ತಕ್ಕಂಥ ಪನೀರಿದು. ಮನೇಲಿ ಮಾಡುವಾಗ ಸ್ವಲ್ಪ ಮುಂಚೆನೇ ನಾವು ಐಡಿಯಾ ಇದ್ದರೆ, ಅಂದರೆ ಮಾಡಬೇಕು ಅನ್ನೋ ಒಂದು ಐಡಿಯಾ ಇದ್ದಾಗ ಮುಂಚೆನೇ ಪನೀರ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಇನ್ಸ್ಟಂಟಾಗಿ ಕೇಳಿದಾಗ ಸಡನ್ನಾಗಿ ಪನೀರು ರೆಡಿ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ನಂದಿನಿದು ತೊಗೊಂಬಂದಿದ್ದೀನಿ. ಮೊದಲಿಗೆ ಇದನ್ನು ಈ ರೀತಿಯಾಗಿ ಮೀಡಿಯಮ್ ಸೈಜಲ್ಲಿ ಪೀಸ್ಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಕ್ಯೂಬ್ಸು ಕರೆಕ್ಟಾಗಿ ಕ್ಯೂಬ್ ಲೆಕ್ಕಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಹಾಗೆ ಹೀಗೆ ಆದರೂ ನಡೆಯುತ್ತೆ. ನೋಡಿ, ಈ ರೀತಿಯಾಗಿ ಫಸ್ಟಿಗೆ ತಂದಾಗ ಯಾವಾಗಲೂ ಪನ್ನೀರನ್ನ ವಾಶ್ ಮಾಡ್ಕೊಂಬಿಡಿ, ಅಂದರೆ ಪ್ರಿಸರ್ವ್ ಮಾಡಿಟ್ಟಿರ್ತಾರಲ್ವ, ಹಾಗಾಗಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡ ನಂತರ ನಾನು ಅದಕ್ಕೆ ಮಸಾಲನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನೇನು ಮಸಾಲ ಅಂತಂದರೆ ನೋಡಿ, ಇಲ್ಲಿ ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಮನೆಯಲ್ಲೇ ಮನೆ ಹಾಲನ್ನು ಹೆಪ್ಪಾಕಿರ್ತಕ್ಕಂಥ ಮೊಸರು ಇದು. ಸೊ ರೆಡಿ ತೊಗೊಂಡು ಬರೋದು ಒಂದೊಂದು ಸರಿ ಏನಾಗುತ್ತೆ, ತೆಳುವಾಗಿರುತ್ತೆ. ಇದು ಗಟ್ಟಿ ಮೊಸರು, ಮನೆಯಲ್ಲೇ ಹೆಪ್ಪು ಮಾಡಿರ್ತಕ್ಕಂಥದ್ದು. ಹೀಗೇನು ನಾನು ಮಿಕ್ಸ್ ಮಾಡ್ಕೊಳ್ತೀನಲ್ಲ ಮಸಾಲೆನ, ಇದೇ ಪನೀರ್ ಟಿಕ್ಕಾಗೆ ತುಂಬ ರುಚಿ ಕೊಡುವಂಥದ್ದು. ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಸ್ವಲ್ಪ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಒಂದು ಸ್ಪೂನ್ ಜಾಸ್ತಿ ತೊಗೊಳ್ಳಿ. ಆಮೇಲೆ ಜೀರಿಗೆ ಪೌಡರ್, ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ ಜೀರಿಗೆ ಪೌಡರು, ಇದು ರೆಡಿ ಅಂದರೂ ಕೂಡ ಸಿಗುತ್ತೆ. ಆಮೇಲೆ ರೆಡ್ ಚಿಲ್ಲಿ ಪೌಡರ್ ತೊಗೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಸಣ್ಣ ಹರಳಿನ ಉಪ್ಪೇ ಹಾಕ್ಕೊಳ್ತಾ ಇದ್ದೀನಿ. ಇದು ಆದಮೇಲೆ ನೋಡಿ, ನಿಮಗೆ ಗಮನಿಸ್ತಿರ್ಬೋದು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ ಅಂತ. ಎಲ್ಲ ಒಂದೊಂದು ಸ್ಪೂನ್ ಲೆಕ್ಕಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಸ್ಪೂನಷ್ಟು ಅರಶಿನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದರೆ ಪನ್ನೀರ್ಗಿರ್ಬೋದು, ಮತ್ತು ನಾನು ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದೆಲ್ಲದಕ್ಕೂ ಕೂಡ ಮಿಕ್ಸ್ ಆಗಿ ಚೆನ್ನಾಗಿ ಅದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಟೇಸ್ಟ್ ಕೊಡುತ್ತೆ ಪನೀರ್ ಟಿಕ್ಕಾಗೆ. ನೀವು ಇನ್ ಕೇಸ್ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಬೇಸಿಗೆ ಆಗಿರೋದ್ರಿಂದ ತುಂಬ ಎಲ್ಲ ಪದಾರ್ಥಗಳು ಕೂಡ ಇವು ಸ್ಪೈಸಿ ಐಟಮ್ಗಳು ಹೀಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲ ಮಸಾಲೆಗಳನ್ನು ಕೂಡ ಹಾಕಿರೋದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಲ್ಲಿ ಆ್ಯಡ್ ಮಾಡ್ತಾ ಇಲ್ಲ.
ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡಿದ್ದೀನಿ ಮತ್ತು ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ನು ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ರೆಡ್ ಕ್ಯಾಪ್ಸಿಕಮ್ ಬರುತ್ತೆ, ಅದನ್ನು ಕೂಡ ಹಾಕ್ಕೋಬೋದು ಆನಿಯನ್ ಬದಲಿಗೆ. ಆಮೇಲೆ ಇದು paneer tikka ಮಾಡೋದಕ್ಕೆ ಸ್ಟಿಕ್ಸ್ ಬರುತ್ತೆ. ನಾನು ಮೊದಲಿಗೆ ಅಂದ್ಕೊಂಡೆ ತೆಂಗಿನ ಗರಿ ಸ್ಟಿಕ್ಕು ಮನೆಯಲ್ಲೇ ಸಿಗುತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹೇಳ್ತೀನಿ ಏನಕ್ಕೆ ಬಳಸಲಿಲ್ಲ ಅಂತ. ಇಲ್ಲಿ ಕಸ್ತೂರಿ ಮೇಥಿ ಬದಲಿ ನಾನು ಕೊತ್ತಂಬರಿ ಇತ್ತು, ಸೊ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿರ್ತಕ್ಕಂಥ ಪನ್ನೀರು, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅಷ್ಟನ್ನು ಕೂಡ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾನು ಒಂದು ಕ್ಯೂಬ್ಸ್ಗೆ ಮತ್ತು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ಒಂದು ಆನಿಯನ್ ತೊಗೊಂಡಿದ್ದೆ. ಅದಕ್ಕೆ ಸರಿಯಾಗಿ ಒಂದೊಂದು ಸ್ಪೂನ್ನಷ್ಟೇ ಎಲ್ಲ ಮಸಾಲೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮೊಸರು ಇಲ್ಲಿ ತೆಳುವಿರಬಾರ್ದು. ಏನಕ್ಕೆ ಅಂದರೆ ಈ ರೀತಿಯೆಲ್ಲ ಮಸಾಲೆ ನಾವು ರೆಡಿ ಮಾಡ್ಕೊಂಡಾದಮೇಲೆ ನೋಡಿ, ಈಗ ಇದಕ್ಕೆ ಪನ್ನೀರು ಮತ್ತು ಕ್ಯಾಪ್ಸಿಕಮು ಆನಿಯನ್ಗೆ ಹತ್ಕೋಬೇಕು ಅಂದರೆ ತಿಕ್ನೆಸ್ ಆಗೇ ಇರಬೇಕು. ಇನ್ಕೇಸ್ ಸ್ವಲ್ಪ ಗಟ್ಟಿ ಇರೋ ಮೊಸರು ಕೂಡ ತೆಳುವಾಯಿತು ಅಂದರೆ ಕಡಲೆ ಹಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ, ಆವಾಗ ಸರಿಯಾಗುತ್ತೆ. ಅಂದರೆ ಕರೆಕ್ಟಾಗಿ ಕೂರುತ್ತೆ ಆ ಎಲ್ಲ ತರಕಾರಿಗಳ ಮೇಲೂ ಕೂಡ. ನೋಡಿ, ಈ ರೀತಿಯಾಗಿ ಫಿಲ್ ಮಾಡಬೇಕು. ತೆಂಗಿನ ಸ್ಟಿಕ್ನ ಏನಕ್ಕೆ ಯೂಸ್ ಮಾಡಲಿಲ್ಲ ನಾನು ಅಂತ ಅಂದರೆ ಅದು ಅಷ್ಟೊಂದು ತಿಕ್ಕಾಗಿರೋದಿಲ್ಲ. ಇಷ್ಟು ಪದಾರ್ಥಗಳನ್ನ ನಾವು ಅದಕ್ಕೆ ಫಿಕ್ಸ್ ಮಾಡಾದಮೇಲೆ ಅದು ಸರಿಯಾಗಿ ಸ್ಟ್ರೈಟಾಗಿ ನಿಂತ್ಕೊಳ್ಳೋದಿಲ್ಲ. ಅದಕ್ಕಂತಲೇ paneer tikka ಸ್ಟಿಕ್ ಅಂತ ಹೇಳಿ ಗಟ್ಟಿಯಾಗಿ ಸಿಗುತ್ತೆ. ಸೊ ಅದನ್ನು ತೊಗೊಂಡು ಯೂಸ್ ಮಾಡಿಕೊಂಡ್ರೆ ಬೆಟರು. ನಾನು ಇಲ್ಲಿ ಹಪ್ಪಳ ಸ್ಟ್ಯಾಂಡ್ ಬರುತ್ತೆ, ಅಂದರೆ ಹಪ್ಪಳದ್ದು ಒಂದು ಇದು ಬರುತ್ತೆ ತಂತಿ, ಅದನ್ನು ಯೂಸ್ ಮಾಡ್ದೇ ಡೈರೆಕ್ಟ್ ಸುಡೋಣ ಅಂತ ಹೇಳಿ ಗ್ಯಾಸಲ್ಲಿ ಸುಡೋದಕ್ಕೆ ಟ್ರೈ ಮಾಡಿದೆ. ಪರವಾಗಿಲ್ಲ, ಚೆನ್ನಾಗೇ ಬಂತು. ಆಮೇಲೆ ನಮ್ಮ ಮನೇಲಿ ಈ ಥರದ್ದಿತ್ತು ಹಪ್ಪಳ ಸುಡೋದಕ್ಕೆ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಚ್ಚಿಬಿಟ್ಟು ಸುಟ್ಟಿರೋದನ್ನೇ ಮತ್ತೆ ಮತ್ತೊಂದು ಸ್ವಲ್ಪ ಫ್ರೈ ಮಾಡೋಣ ಅಂತ ಹೇಳಿ ಇಟ್ಟೆ. ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ ನನಗೆ. ಹಾಗಾಗಿ ಡೈರೆಕ್ಟಾಗಿ ನಾನು ಗ್ಯಾಸ್ ಮೇಲೇ ಸುಟ್ಟೆ. ತುಂಬ ಚೆನ್ನಾಗಿ ಬಂದವು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಸೇಮ್ ರೆಸ್ಟೋರೆಂಟಲ್ಲಿ, ಹೋಟೆಲ್ಗಳಲ್ಲಿ ಯಾವ ರೀತಿಯಾಗಿ paneer tikka ಕೊಡ್ತಾರಲ್ವ, ಅದೇ ರೀತಿಯಾಗಿ ನೋಡೋದಕ್ಕೂ ಹಾಗೆ ಇತ್ತು, ಟೇಸ್ಟ್ ಕೂಡ ಹಾಗೆ ಇತ್ತು. ನನ್ನ ದೊಡ್ಡ ಮಗ ಹೇಳ್ತಿದ್ದ, ಮೊಸರು ಹಾಕಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ, ಹುಳಿ ಹುಳಿ ಖಾರ ಸ್ವೀಟ್ ಕಂಟೆಂಟ್ ಎಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ ಅಮ್ಮ ಅಂತಲೂ ಕೂಡ ಹೇಳ್ದ. ತುಂಬ ಚೆನ್ನಾಗಿ ಬಂತು ನಿಜವಾಗ್ಲೂ. ಟೇಸ್ಟ್ ಕೂಡ ನನಗೆ ಅಷ್ಟೊಂದು ಬೇಡ ಅಂಥೇಳಿ ಒಂದು ಇದನ್ನು ಟ್ರೈ ಮಾಡಿ ನೋಡಿದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸ್ಟಾರ್ಟಿಂಗೇ ನಾವು ರೆಡಿ ಮಾಡ್ಕೊಂಬಿಟ್ರೆ ಅಷ್ಟೊಂದು ಟೈಮ್ ಕೂಡ ಹಿಡಿಯೋದಿಲ್ಲ, ಟೈಮ್ ಕೂಡ ಸೇವ್ ಆಗುತ್ತೆ. ಸಡನ್ನಾಗಿ ಮಾಡಬೇಕು ಅಂದಾಗ ಸ್ವಲ್ಪ ಹರಿಬರಿಯಲ್ಲಿ ಟೈಮ್ ಆಗುತ್ತೆ ಅನ್ನೋ ಫೀಲ್ ಆಗುತ್ತೆ. ಆದರೆ ನಾವು ಈ ಕ್ಯೂಬ್ಸ್ ಇರ್ಬೋದು, ಅಂದರೆ ಪನ್ನೀರ್ ಕ್ಯೂಬ್ಸ್ ಇರ್ಬೋದು, ಕ್ಯಾಪ್ಸಿಕಮು ಆನಿಯನು ಮೊದಲೇ ಕಟ್ ಮಾಡಿ ಇಟ್ಕೊಂಡು ಮಸಾಲನೂ ಕೂಡ ನಾವು ಬೇಗ ಬೇಗ ರೆಡಿ ಮಾಡ್ಕೊಂಬಿಟ್ರೆ ಬೇಗ ಅಂದರೆ ಬೇಗ ಆಗುತ್ತೆ, ತುಂಬ ಈಸಿ ಕೂಡ ಹೌದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೇಲಿ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ.
ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. I hope ನಿಜವಾಗ್ಲೂ ಇದು ತುಂಬ ಟೇಸ್ಟಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಪನ್ನೀರು ಬೋನ್ಸ್ ಗಟ್ಟಿ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಡಾಕ್ಟರ್ಸ್ ಯಾವಾಗಲೂ ಹೇಳ್ತಿರ್ತಾರೆ. ಹಾಗೆ ಮಕ್ಕಳ ಬೆಳವಣಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಇದು. ಇದೇ ಥರನೇ ತೋಫಾ ಅಂತಲೂ ಕೂಡ ಬರುತ್ತೆ, ಅದು ಸೇಮ್ ನಿಯರ್ಲಿ ಪನ್ನೀರ್ ಥರನೇ ಇರುತ್ತೆ. ಸೊ ಅದು ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಪ್ರೋಟೀನ್ ಕಂಟೆಂಟು ಅದರಾಗೆ ರಿಚ್ ಆಗಿರುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಅದನ್ನು ಯೂಸ್ ಮಾಡಿ ನೋಡಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಹೀಗೆ ಹೊಸ ಹೊಸ ರೆಸಿಪಿಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. Take care.